Hi, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಟೈಮ್ ನೋಡಿ 5:30. ನಾನು ಎದ್ದಿದ ತಕ್ಷಣ ಅಡುಗೆ ಮನೆ. ನೀವು ಯಾರ್ಯಾರು ನನ್ನ ಥರನೇ ಎದ್ದಿದ ತಕ್ಷಣ ಅಡುಗೆ ಮನೆ ನೋಡ್ತೀರಾ ಹೇಳಿ? ಒಬ್ಬೊಬ್ಬರು ಮನೇಲಿ ಹೇಗೆ ಮಾಡ್ತಾರೆ ಅಂದರೆ, ಎದ್ದಿದ ತಕ್ಷಣ ಫಸ್ಟು ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಮಾಡಿ ಆಮೇಲೆ ಅಡುಗೆ ಮನೆಗೆ ಬರ್ತಾರೆ. ಬಟ್ ನನ್ನ ವಿಚಾರದಲ್ಲಿ ನಾನು ಸಂಡೇಸ್ ಹಾಗೆ ಮಾಡ್ತೀನಿ, ಸ್ನಾನ ಎಲ್ಲ ಮಾಡಿಕೊಂಡೇ ಮಾಡೋದು. ಬಟ್ ಇವಾಗ ಆಪ್ಷನ್ ಇರಲ್ಲ, ಕಸ ಗುಡಿಸ್ತೇನೆ, ಎಲ್ಲ ಹೊರಗಡೆ ಕಸ ಗುಡಿಸ್ಬೇಕು, ಒಳಗಡೆ ಕಸ ಗುಡಿಸ್ಬೇಕು, ಒರೆಸ್ಬೇಕು, ಅದೆಲ್ಲ ಇರುತ್ತೆ. ಅದೆಲ್ಲ ಸ್ನಾನ ಮಾಡಿದ್ಮೇಲೆ ಮಾಡಬೇಕು ಅನಿಸಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಫಸ್ಟು ಅಡುಗೆ ಮಾಡಿಬಿಟ್ಟು ನೋಡಿ ಹಂಗೆ ನಿದ್ದೆ ಬರ್ತೈತೆ ನನಗೆ. 5:30 ಕರೆಕ್ಟ್ ಎದ್ದೇಳ್ತೀನಿ ನಾನು. ನಾನು ಐದಾಗಿ ಒಂದು 10 ನಿಮಿಷಕ್ಕೇ ಅಲಾರಾಮ್ ಇಟ್ಟಿರ್ತೀನಿ. ಕರೆಕ್ಟ್ 5:10 ನಿಮಿಷಕ್ಕೆ ಅಲಾರಾಮ್ ಇಟ್ಟಿರ್ತೀನಿ. ಅದು ಮುಂದೆ ಹಾಕಿ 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 ಅದನ್ನು 5:30ಗೆ ಎದ್ದೇಳ್ತೀನಿ ಲಾಸ್ಟ್ಗೆ. ನೋಡಿ ಕಿಚನ್ ರೂಮ್ ಅವಾಂತರ ಹೆಂಗಾಗ್ಬಿಟ್ಟಿದೆ. ನನ್ನ ರಾತ್ರಿ ಎಲ್ಲ ಹೀಗೆ ಇರುತ್ತೆ. ಆ್ಯಕ್ಚುಲಿ ನಾನು ರಾತ್ರಿ ಬಂದಮೇಲೆ ಕೆಲ್ಸಕ್ಕೆ ಬಂದ ತಕ್ಷಣ ಏನು ಮಾಡಲ್ಲ ನಾನು. ಆ್ಯಕ್ಚುಲಿ ನನಗೇನು <coughs> ಮಾಡಬೇಕು ಅಂತ ಅನಿಸಲ್ಲ. ಸೊ ಹಾಗಾಗಿ ನಾನು ಮಾಡಲ್ಲ. ನೋಡಿ ಹಿಟ್ಟು ಮಿದ್ದುತ್ತಾ ಇದ್ದೀನಿ, ನಿಮ್ಮ ಭಾಷೆಯಲ್ಲಿ ಮಿದ್ದುತ್ತಾ ಇದ್ದೀನಿ ಅಂತ ಹೇಳ್ತಾರಲ್ವ ಬೆಂಗಳೂರು ಭಾಷೆಯಲ್ಲಿ. ಸೊ ಹಾಗಾಗಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ರಾತ್ರಿ ಒಬ್ಬೊಬ್ರು ಏನು ಮಾಡ್ತಾರೆ, ಬೆಳಗ್ಗೆ ಚಪಾತಿ ಮಾಡಬೇಕಿತ್ತು ಅಂದರೆ ರಾತ್ರಿಯೇ ಕಲಿಸ್ಬಿಟ್ಟು ಇಡ್ತಾರೆ, ಬಟ್ ಫ್ರಿಜ್ಜಲ್ಲಿ ಇಟ್ಬಿಡ್ತಾರೆ. ಬಟ್ ಅದು ಚೆನ್ನಾಗಾಗಲ್ಲ, ನಿಜ ಅದು ಒಳ್ಳೆಯದಲ್ಲ. ಸೊ ಹಾಗಾಗಿ ಆವಾಗಲೇ ಕಲಿಸ್ಬಿಟ್ಟು ಒಂದು 10 ನಿಮಿಷ ಅಲ್ಲೇ ರೆಸ್ಟಿಗೆ ಇಡ್ತೀನಿ ಅದಕ್ಕೆ. ಆವಾಗ ಚಪಾತಿ ಚೆನ್ನಾಗಿ ಬರುತ್ತೆ. ನನಗೆ ಒಂದೊಂದು ಸಾರಿ ಏನನ್ಸುತ್ತೆ ಗೊತ್ತಾ, ಯಾಕೆ ಹಿಂಗಿರುತ್ತೆ ಹೆಣ್ಮಕ್ಳು ಲೈಫು ಅಲ್ವಾ? ಸ್ಯಾಕ್ರಿಫೈಸ್ ಲೈಫ್ ಇರುತ್ತೆ, ಆಮೇಲೆ ಸ್ಟ್ರಾಂಗ್ ಕೂಡ ಇರ್ತಾರೆ ಹೆಣ್ಮಕ್ಳು. ನನಗೆ ಒಂದೊಂದು ಸಾರಿ ನನಗೇ ಒಂಥರ ಹೆಂಗೆ ಅನಿಸುತ್ತೆ ಅಂದರೆ, ಎಲ್ಲ ಹೆಂಗೆ ಮ್ಯಾನೇಜ್ ಆಗ್ತಾಯಿದೆ ದೇವರಿಗೆ ಗೊತ್ತು. ದೇವರು ಇರ್ತಾರೆ ಅಂತ ಹೇಳ್ತಾರಲ್ವ, ಅದು ಸುಳ್ಳಲ್ಲ. ದೇವರು ಇದ್ದೇ ಇರ್ತಾರೆ. ದೇವರು ಇದ್ದಾರೆ ಅಂದಾಗಲೇ ನಮ್ಮದೆಲ್ಲ ಇಷ್ಟೆಲ್ಲ ಸಲೀಸಾಗಿ ಹೋಗ್ತಾಯಿದೆ ಜೀವನ. ಒಂದು ವರ್ಕಿಂಗ್ ವುಮನು ಕೆಲಸ ಎಲ್ಲ ಮಾಡಿ, ಮನೆ ಕೆಲಸ ಎಲ್ಲ ಮುಗಿಸಿ, ಅಲ್ಲಿ ಕೆಲಸ ಮಾಡಿ, ಆಫೀಸಲ್ಲಿ ಕೆಲಸ ಮಾಡಿ, ಮತ್ತು ಮನೆಯೆಲ್ಲ ಮ್ಯಾನೇಜ್ ಮಾಡಿ, ರಿಯಲಿ ಗ್ರೇಟ್ ಗ್ರೇಟ್ ಗ್ರೇಟ್. ನಾನು ನನಗೆ ಅನ್ಕೊತಾ ಇಲ್ಲ, ನನಗಿನ್ನ ಜಾಸ್ತಿ ಮಾಡೋರು ಇದ್ದಾರೆ. ಸೊ ಹಾಗಾಗಿ ನಮಗಿನ್ನ ಮೇಲೆ ಇರೋರಿಗೆ ನೋಡ್ಬೇಕು ಯಾವಾಗಲೂ ನಾವು. ನಮಗಿನ್ನ ಕೆಳಗಡೆ ಇರೋರಿಗೆ ನೋಡಿದ್ರೆ ನಿಜ ಯಾವಾಗಲೂ ಯಾರೂ ಉದ್ಧಾರ ಆಗಲ್ಲ. ಸೊ ಹಾಗಾಗಿ ಏನು ಗೊತ್ತಾ, ಒಬ್ಬರಿಂದ ಕಲಿಬೇಕು ಅಂದರೆ ನಮಗಿನ್ನ ಮೇಲೆ ಇರೋರು ಹೇಗೆ ಮಾಡ್ತಾ ಇದ್ದಾರೆ ಅಂತ ನೋಡ್ಬಿಟ್ಟು ನಾವು ಕಲಿಬೇಕು ಆ್ಯಕ್ಚುಲಿ.
ಅಂದರೆ ಒಳ್ಳೆಯದನ್ನು ತಗೊಂಡು ಕೆಟ್ಟದನ್ನು ಬಿಟ್ಬಿಡಬೇಕು. ನಾನು ಅದೇ ಯೋಚನೆ ಮಾಡ್ತಾಯಿರ್ತೀನಿ. ನಾನು ಯಾವಾಗಲೂ ನಾನು ಒಬ್ಬಳೇ ಇದು ಮಾಡ್ತಾಯಿರ್ತೀನಲ್ಲ, ಹೇಗೆ ನಡೀತಾ ಇದೆ ಜೀವನ, with really thanks to God, ಜೀವನ ಹೇಗೆ ನಡೀತಾ ಇದೆ, ಎಲ್ಲ ಹೇಗೆ ಮ್ಯಾನೇಜ್ ಆಗ್ತಾಯಿದೆ, ಅದೇ ಯೋಚನೆ ಮಾಡ್ತಾಯಿರ್ತೀನಿ ನಾನು. ಒಂದೊಂದು ಸಾರಿ ನನಗೆ ವಂಡರ್ ಅನಿಸುತ್ತೆ, ನಗು ಬರುತ್ತೆ, ಒಂದೊಂದು ಸಾರಿ ಅಳು ಬರುತ್ತೆ. ನಿಜ ಒಂದು ಹೆಣ್ಣಿಗೆ ಹೇಗೆ ತಾಳ್ಮೆ ಶಕ್ತಿ ಆಗಲಿ ಎಲ್ಲ ಕೊಟ್ಟಿರ್ತಾರೆ ಅಂದರೆ ಕೇಳಬೇಡಿ. ಬಟ್ ಪ್ರತಿಯೊಂದಿಗೂ ನಾನಿವಾಗ ಏನು ಮಾಡ್ತೀನಿ ಗೊತ್ತಾ ಅಂತ, ಇವಾಗ ಎಲ್ಲ ಪೇಷನ್ಸಿಂದ, ತುಂಬ ಪೇಷನ್ಸಿಂದ ಕಾಯ್ತೀನಿ ನಾನು. ತುಂಬ ಪೇಷನ್ಸ್ ಇದೆ. ಬಟ್ ಇವಾಗ ಏನು ಗೊತ್ತಾ, ಇನ್ಸ್ಟೆಂಟ್ ರಿಯಾಕ್ಷನ್ ಇರುತ್ತೆ ನನಗೆ. ಯಾರಾದರೂ ಏನಾದರೂ ಅಂದರು ಅಂದರೆ ಆವಾಗಲೇ ಆನ್ಸರ್ ಕೊಟ್ಬಿಟ್ಟು ಬರ್ತೀನಿ. ಮೊದಲೆಲ್ಲ ಹಾಗೆ ಮಾಡ್ತಾ ಇರಲಿಲ್ಲ, ಜಸ್ಟ್ ಆವಾಗಲೇ ಅಳೋದು, ಕರಿಯೋದು ಈ ಥರ ಎಲ್ಲ ಮಾಡ್ತಾಯಿದ್ದೆ. ಬಟ್ ಇವಾಗ ನೋ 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 ನೋ, ಆ ಥರ ಎಲ್ಲ ಇನ್ಸ್ಟೆಂಟ್ ರಿಯಾಕ್ಷನ್ ಕೊಡೋದು, ಬರ್ತಾ ಇರೋದೇ ಅಷ್ಟೇ. <laughs> ನೋಡಿ, ಇವಾಗ ನಾನು ಹಿಟ್ಟಿಗೆ ರೆಸ್ಟ್ ಒಂದು 10 ನಿಮಿಷ ಆಯಿತು, ಅಥವಾ ಹೀಗೆ ಇಟ್ಟಿದ್ದೀನಿ. ಅದನ್ನು ಒಂದು 10 ಮಿನಿಟ್ಸ್ ರೆಸ್ಟಿಗೆ ಬಿಡ್ತೀನಿ. ಅಷ್ಟೊತ್ತವರೆಗೂ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು, ನಾನು ಯಾವುದೇ ಪಲ್ಯ ಮಾಡೋಕ್ಕೋದ್ರೂ ನೀವು ನನ್ನ ವ್ಲಾಗ್ಸಲ್ಲೆಲ್ಲ ನೋಡಿರ್ತೀರ, ಫಸ್ಟ್ ನಾನು ಎಣ್ಣೆ ಹಾಕಿ ಹುರಿದಿರ್ತೀನಿ. ಅಂದರೆ ಟೇಸ್ಟ್ ಸಖತ್ತಾಗಿರುತ್ತೆ, ಅದು ಸೂಪರಾಗಿರುತ್ತೆ ಆ ಟೇಸ್ಟು. ನೀವು ಈ ಥರ ಮಾಡಿ ನೋಡಿ ನಿಮ್ಮ ಮನೇಲಿ. ಒಂದು 10 ಮಿನಿಟ್ಸ್ ಲೇಟ್ ಆಗುತ್ತೆ, ಬಟ್ ಹೊಟ್ಟೆಗೆ ಹಿತ ಇರುತ್ತೆ, ಚೆನ್ನಾಗಿ ಅನಿಸುತ್ತೆ, ಬಾಯಿಗೂ ಟೇಸ್ಟಾಗಿರುತ್ತೆ. ಸೊ ಒಂದು ಸಾರಿ ನೀವು ಮಾಡಿಬಿಟ್ಟು ನೋಡಿ ಈ ಥರ. ಬಾಯ್. ಇಲ್ಲಿ ನೋಡಿ, ಇವಾಗ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬಾರ್ದು. ಎಲ್ಲನೂ ಜಾಸ್ತಿ ಜಾಸ್ತಿ ಹಾಕಿದ್ರೆ ಎಲ್ಲನೂ ಟೇಸ್ಟ್ ಇರುತ್ತೆ ಅಂತ ಅಂದ್ಕೊತೀವಿ. ಬಟ್ ಆ ಥರ ಅದು ರಿಯಲಿ ನಿಜ, ಅದು ಏನು ನಿಜ ಅಲ್ಲ. ಸ್ವಲ್ಪ ಸ್ವಲ್ಪ ಹಾಕಿ ಬಟ್ ಎಲ್ಲ ಚೆನ್ನಾಗಿ ಮಾಡಿ. ನಾನು ಎಣ್ಣೆ ಆದ್ರೂ ಜಾಸ್ತಿ ಹಾಕಲ್ಲ ಅಡುಗೆಗೆ. ಆಮೇಲೆ ಒಂದು ಯಾವುದೇ ಆಗಲಿ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಮಾಡಿದರೆ ಚೆನ್ನಾಗಿರುತ್ತೆ. ಅದು ನನ್ನ ಮೆಥಡು, ನಾನು ಹಾಗೆ ಮಾಡೋದು. ನೋಡಿ, ಇಲ್ಲಿ ಚಪಾತಿ, ಆಮೇಲೆ ಪಲ್ಯ, ಆಮೇಲೆ ನಮ್ಮ ತಂದೆಗೆ ಬಾಕ್ಸ್ ಹಾಕ್ಕೊಡ್ಬೇಕು ನಾನು. ಅದಕ್ಕೆ ಅಷ್ಟು ಬೇಗ, ಏನು ಇರೋದು ಇಬ್ಬರೇ, ಎಷ್ಟು ಬೇಗ ಎದ್ದು ಎದ್ದು ಏನು ಮಾಡ್ತೀರಾ ಅಂತ ಕೇಳ್ತಾರೆ ನಮ್ಮ ಆಫೀಸಲ್ಲಿ. ಬಟ್ ನಾನು ನಮ್ಮ ತಂದೆಗೆ ಟಿಫನ್ ಬಾಕ್ಸ್ ಮಾಡ್ತೀನಿ, ಅದಕ್ಕೆ ಅಷ್ಟೊಂದು ಬೇಗ ಎದ್ದೇಳ್ತೀನಿ. ಇಲ್ಲಾಂದರೆ ನಾನು ಎದ್ದೇಳ್ತಾ ಇರಲಿಲ್ಲ. ಬಟ್ ನನ್ನನ್ನು ನಂಬಿ, ನಾನು ಯಾವಾಗಲಿಂದ ಬೇಗ ಎದ್ದೇಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆವಾಗ ಮೈಂಡ್ ಫ್ರೆಶ್ ಆಗುತ್ತೆ, ಒಂದು ಸೂಪರ್ ಫೀಲ್ ಇರುತ್ತೆ, ಅಂದರೆ ಫ್ರೆಶ್ನೆಸ್ ಇರುತ್ತೆ. ರಾತ್ರಿ ಬಂದರೆ ಸ್ವಲ್ಪ ಆಯಾಸ ಆಗುತ್ತೆ, ಬಟ್ ಅದು ಎಲ್ರಿಗೂ ಲೇಟ್ ಮಾಡಿದ್ರೂ ಅಷ್ಟೇ, ಬೇಗ ಎದ್ರೂ ಅಷ್ಟೇ, ಅದಕ್ಕೆ ಒಂದು ಫ್ರೆಶ್ನೆಸ್ ಇರುತ್ತೆ. ಸೂಪರ್, ನನಗಂತೂ ಚೆನ್ನಾಗಿ ಅನ್ನಿಸ್ತಾ ಇದೆ 5:30ಗೆಲ್ಲ ಎದ್ಮೇಲೆ.
ಕರೆಕ್ಟ್ 5:30ಗೆ ಎದ್ದೇಳ್ತೀನಿ. ಆಮೇಲೆ ಮಧ್ಯಾಹ್ನ ನಿದ್ದೆ ಅಂತೂ ಇರೋದೇ ಇಲ್ಲ, ಕೆಲಸದಲ್ಲಿರ್ತೀವಿ. ಸೊ ಹಾಗಾಗಿ ನೋ ಪ್ರಾಬ್ಲಮ್, ಮಾಡ್ಬೋದು. ಅಂದರೆ ಏನು ಗೊತ್ತಾ, ಎಷ್ಟು ಮೈಂಡು ಫ್ರೆಶ್ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ನಾನು ಇದು ಮಾಡ್ಕೊಂಡು ಇಟ್ಕೊಂಡಿರೋದು ಕೋಸು ಇವಾಗ ಹಾಕ್ತಾಯಿದ್ದೀನಿ, ಫ್ರೈ ಮಾಡ್ಕೊಂಡು ಇಟ್ಕೊಂಡಿರೋದು. ಚೆನ್ನಾಗಿತ್ತು, ನನಗಂತೂ ಟೇಸ್ಟ್ ಇತ್ತು. ನನ್ನ ಮಗಳು ಚೆನ್ನಾಗಾಗಿದೆ ಅಂತ ಇದ್ಲು, ನಮ್ಮಪ್ಪನೂ ಚೆನ್ನಾಗಾಗಿದೆ ಅಂತ ಇದ್ದರು. ಸೊ ನಮ್ಮಪ್ಪ ಚೆನ್ನಾಗಿದೆ ಅಂದರೆ ನಿಜ ಚೆನ್ನಾಗಾಗಿದೆ ಅಂತ ಅರ್ಥ. ಚೆನ್ನಾಗಿತ್ತು. ನಮ್ಮ ಅಡುಗೆ ಮನೆ ಅವಾಂತರ ನೋಡಿ ಹೆಂಗಾಗಿದೆ. ನಮ್ಮ ಹತ್ರ ಏನು ಗೊತ್ತಾ, ಕೆಳಗಡೆ ಸೆಲ್ಫೆಲ್ಲ ಏನೂ ಇಲ್ಲ ಜಾಗ ಇಕ್ಕೋಕ್ಕೆ, ಅದಕ್ಕೆ ಅಲ್ಲಲ್ಲೇ ಇಕ್ಕಬೇಕು. ನನ್ನ ಪರ್ಸು ಅಡುಗೆ ಮನೆಯಲ್ಲೇ ಇರುತ್ತೆ ನೋಡಿ, ಅಲ್ಲಿ ಬಾಕ್ಸ್ ಮೇಲೆ ಕಾಣಿಸ್ತಾ ಇದೆ ನೋಡಿ. ಆಮೇಲೆ ನಾನೇನು ಮಾಡ್ತೀನಿ ಗೊತ್ತಾ, ನೈವೇದ್ಯಕ್ಕೆಲ್ಲ ಹಾಕುವಾಗ ಉಪ್ಪು ಬೇರೆ ಬಳಸ್ತೀನಿ, ಅಡುಗೆಗೆಲ್ಲ ಬೇರೆ ಬಳಸ್ತೀನಿ. ಇವಾಗ ನಾವು ನೈವೇದ್ಯಕ್ಕೆಲ್ಲ ಮಾಡ್ತಾಯಿರ್ತೀವಿ ನೋಡಿ, ಆವಾಗ ಬೇರೆ ಉಪ್ಪು ಹಾಕ್ತೀನಿ. ಇದು ಅಡುಗೆ ಮಾಡೋ ಉಪ್ಪು ಹಾಕಲ್ಲ ನಾನು ನೈವೇದ್ಯಕ್ಕೆಲ್ಲ. ಪಿಂಚ್ ಆಫ್ ಏನು chilli powder, red chilli powder. ಮೊದಲು ತುಂಬ ತಿಂತಾಯಿದ್ವಿ ಖಾರ, ಇವಾಗ ನನಗೂ ಆಗ್ತಾಯಿಲ್ಲ, ಹೊಟ್ಟೆ ಎಲ್ಲ ಉರಿಯುತ್ತೆ. ಮತ್ತು ಆಮೇಲೆ ನಮ್ಮಪ್ಪನೂ ಜಾಸ್ತಿ ತಿಂತಾಯಿಲ್ಲ, ಅದಕ್ಕೆ ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ ಹಾಕಿ ಮಿಕ್ಸ್ ವೆಲ್. ಪಲ್ಯ is ready. Ready ಏನಾಗಿಲ್ಲ ಇನ್ನೂ, ಅದು ಚೆನ್ನಾಗಿ ಬೇಯಬೇಕು, ಎಣ್ಣೆಯಲ್ಲೇ ಬೇಯಬೇಕು ಅದು ಚೆನ್ನಾಗಿ, ಆವಾಗ ಚೆನ್ನಾಗಾಗುತ್ತೆ ಅದು ಪಲ್ಯ. ಬಾಯ್ ಅಂತ ಹೇಳ್ತಾ ಇದ್ದೀನಿ ನೋಡಿ. ನೋಡಿ ಇಲ್ಲಿ ಲೈಟ್ಸ್ ಇದೆ, ಅದು 5:30 5:45 ಆಗ್ತಾಯಿತ್ತು ಟೈಮು. ಆಮೇಲೆ ಬನ್ನ ಇಲ್ಲಿ ನನಗೆ ಹಸಿವೆ ಆಗ್ತಾಯಿತ್ತು, ರಾತ್ರಿ ಊಟ ಮಾಡಿರಲಿಲ್ಲ, ತಲೆ ಸುತ್ತು ಬಂದಂಗೆ ಆಗ್ತಾಯಿತ್ತು. ಅದಕ್ಕೆ ನಾನೇನು ಮಾಡಿದೆ, ಎಲ್ಲ ಕೆಲಸನೂ ಸೈಡ್ಗಿಟ್ಟು ಚಹಾ ಮತ್ತು ಬಿಸ್ಕಿಟು, ಟೀ ಬಿಸ್ಕಿಟ್ ತಿಂದೆ. ಟೀ ಬಿಸ್ಕಿಟ್ ತಿಂದೆ, ಸ್ನಾನಕ್ಕೆ ಹೋದೆ. ಯಾಕಂದರೆ ತಲೆ ಸುತ್ತು ಬರ್ತಾಯಿತ್ತು, ಇರೋಕ್ಕೆ ನಿಂದ್ರಕ್ಕೆ ಆಗ್ತಾಯಿರಲಿಲ್ಲ, ಅದಕ್ಕೆ ಅದನ್ನು ಮಾಡಿಕೊಂಡೆ ನಾನು. ನೆಕ್ಸ್ಟ್ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಇಲ್ಲಿ ನೋಡಿ ದೇವರು ದೀಪ ಹಚ್ಚಿದೆ. ಬರೀ ಇವತ್ತು ದೀಪ ಹಚ್ಚಿದೆ, ಪೂಜೆ ಮಾಡೋಕ್ಕೆ ಟೈಮ್ ಇರಲಿಲ್ಲ ನನಗೆ, ಅದಕ್ಕೆ ನಾನು ಬರೀ ದೀಪ ಹಚ್ಚಿದೆ ಇವತ್ತು. ಆಮೇಲೆ ಅಡುಗೆ ನೋಡಿ ಇಲ್ಲಿ ಚಪಾತಿ. ಟ್ರಾನ್ಸ್ಪರೆಂಟ್ ಬಟ್ ಡಕ್ನ ಯಾಕೆ ಮುಚ್ಚಿದ್ದೀನಿ ಅಂತಂದರೆ ಚಿನ್ನಿ ಕಾಣಿಸ್ಲಿ ಇಲ್ಲಿ ಚಪಾತಿ ಇದೆ ಅಂತ ಮುಚ್ಚಿದ್ದು. ಈ ವಿಡಿಯೋ ಚೆನ್ನಾಗಿ ಅನಿಸಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ರಿಗೂ, ಗುಡ್ ಮಾರ್ನಿಂಗ್.